ಸ್ನೇಹಿತರೆ ಹಾಗೂ ಏಳನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತದ ಅಧ್ಯಾಯವಾದ ಪ್ರಾಯೋಗಿಕ ರೇಖಾಗಣಿತ ಘಟಕ ಸಂಬಂಧಿಸಿದಂತೆ ಅಭ್ಯಾಸ ಹತ್ತು ಪಾಯಿಂಟ್ ಎರಡರಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಭ್ಯಾಸ ಹತ್ತು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಹತ್ತು ಪಾಯಿಂಟ್ ಎರಡು, X Y is equal to ನಾಲ್ಕು ಪಾಯಿಂಟ್ ಐದು centimetre, Y Z is equal to ಐದು ಸೆಂಟಿಮೀಟರ್ ಮತ್ತು Z X is equal to ಆರು ಸೆಂಟಿಮೀಟರ್ ಅಳತೆ ಇರುವ ತ್ರಿಭುಜ ಎಕ್ಸ್ ವೈ ಝೆಡ್ಡನ್ನು ರಚಿಸಿಯುತ್ತದೆ. ಈ ತ್ರಿಭುಜವನ್ನು ರಚನೆ ಮಾಡಬೇಕಾದ್ರೆ ಒಂದು ಕಚ್ಚಾ ಚಿತ್ರವನ್ನು ತೆಕ್ಕೋ ತೆಕ್ಕೋಬೇಕಾಗ್ತದೆ. ಒಂದು ತ್ರಿಭುಜ ರಚನೆ ಮಾಡ್ಕೋಬೇಕು. ನಂತರ ಅವ್ರೇನಂದ್ರೆ ಇದು ಎಕ್ಸ್ ವೈ ಝೆಡ್ ತ್ರಿಭುಜ ಅಂದಾಗ ಇದು ಆರು ಸೆಂಟಿಮೀಟರು, ಇದು ನಾಲ್ಕು ಸೆಂಟಿಮೀಟರ್, ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರು, ಇದು ಐದು ಸೆಂಟಿಮೀಟರ್ ಇರತಕ್ಕಂಥ ಒಂದು ಕಚ್ಚಾ ಚಿತ್ರ. ಈ ಚಿತ್ರವನ್ನು ನೋಡಿ ಪಕ್ಕಾ ಚಿತ್ರವನ್ನು ರಚನೆ ಮಾಡಬೇಕು. ಪ್ರಾರಂಭದಲ್ಲಿ ಎಕ್ಸ್ ಜೆಡ್ ಎಕ್ಸ್ ಜೆಡ್ ಆರು ಸೆಂಟಿಮೀಟರ್ ಇರ್ತಕ್ಕ ಕೈವಾರದ ಸಹಾಯದಿಂದ ಆರು ಸೆಂಟಿಮೀಟರ್ ಒಂದು ರೇಖೆಯನ್ನು ಎಳ್ಕೋಬೇಕು. ಕೈವಾರಲ್ಲ, ಅಳತೆ ಪಟ್ಟಿ ಸಹಾಯದಿಂದ ಆರು ಸೆಂಟಿಮೀಟರ್ ಒಂದು ರೇಖೆ ಎಳ್ಕೊಳ್ಬೇಕು. ಎಳೆದುಕೊಂಡ ನಂತರ ಏನು ಮಾಡ್ಕೋಬೇಕಾದ್ರೆ ವಿದ್ಯಾರ್ಥಿಗಳು ಜೆಡ್ ಬಿಂದುವಿನ ಮೇಲೆ ಇಟ್ಕೊಂಡು ಕೈವಾರ ಸಹಾಯದಿಂದ ಅಳತೆ ಪಟ್ಟಿಯಲ್ಲಿ ಎಷ್ಟು ಐದು ಸೆಂಟಿಮೀಟರ್ ತೆಗೆದುಕೊಂಡು ಜೆಡ್ ಬಿಂದುವಿನ ಮೇಲೆ ಇಟ್ಕೊಂಡು ಈ ರೀತಿ ಕಂಸ ಎಳಿಬೇಕು. ಅದೇ ರೀತಿಯಾಗಿ ಕೈವಾರ ಸಹಾಯದಿಂದ ಎಕ್ಸ್ ಬಿಂದುವಿನ ಮೇಲೆ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯವುಳ್ಳಿರ್ತಕ್ಕಂಥ ಅಳತೆ ಪಟ್ಟಿಯಲ್ಲಿ ಅಳತೆ ಮಾಡಿಕೊಂಡು ನಂತರ ಎಕ್ಸ್ ಬಿಂದುವಿನ ಮೇಲೆ ಇಟ್ಕೊಂಡು ಕಂಸ ಎಳೆದುಕೊಂಡು ಎರಡು ಕಂಸಗಳು ಒಂದು ಬಿಂದು ಸಂಧಿಸ್ತದೆ. ನಂತರ ಈ ರೀತಿ ಛೇದಿಸೋದ್ರ ಮೂಲಕ ನಾವು ವಾಯ್ ಬಿಂದುವನ್ನು ಗುರುತಿಸಿ ಈ ರೀತಿ ಎಕ್ಸ್ ವೈ ಜೆಡ್ ತ್ರಿಭುಜ ರಚನೆ ಆಗ್ತದೆ. ಬಾಹುವಿನ ಅಳತೆ ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಇರುವ ಸಮಬಾಹು ತ್ರಿಭುಜವನ್ನು ರಚಿಸಿ. ಐದು ಪಾಯಿಂಟ್ ಐದು ಸೆಂಟಿಮೀಟರ್ ತಕ್ಕಂಥ ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜ ಅಂದರೆ ಎಲ್ಲ ಬಾಹುಗಳು ಸಮ ಇರ್ತಾವು, ಎಲ್ಲ ಬಾಹುಗಳು ಸಮವಾಗಿರ್ತಕ್ಕಂಥ ತ್ರಿಭುಜ, ಭಾಳ ಈಸಿಯಾಗಿರ್ತಕ್ಕಂಥ ತ್ರಿಭುಜ. ಆ ಸಮಬಾಹು ತ್ರಿಭುಜ ಎ ಬಿ ಸಿ ತ್ರಿಭುಜ ಆಗಿರಲಿ, ಏನಾಗಿರಲಿ ಎ ಬಿ ಸಿ ತ್ರಿಭುಜ. ಹಾಗಾದ್ರೆ ಮೊದಲು ಏನು ಮಾಡೋಣ, ಬಿ ಸಿ ಒಂದು ರೇಖೆಯನ್ನು ಎಳ್ಕೊಂಡು ಅಳತೆ ಪಟ್ಟಿಯ ಸಹಾಯದಿಂದ ಬಿ ಸಿ ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಅಂತೆ ರೇಖೆಯನ್ನು ಎಳ್ಕೊಳ್ಳೋಣ.
ನಂತರ ಕೈವಾರವನ್ನು ಬಳಕೆ ಮಾಡಿ ಕೈವಾರವನ್ನು ಬಳಕೆ ಮಾಡಿ ಬಿದಿಂದ ಸಿ ಒಳಗೆ ಅಳತೆ ಮಾಡ್ಕೋಬೇಕು. ಅಳತೆ ಮಾಡಿ ಅದೇ ಅಳತೆಯಿಂದ ಬಿ ಬಿಂದುವಿನ ಮೇಲೆ ಇಟ್ಕೊಂಡು ಮೇಲ್ಭಾಗದಲ್ಲಿ ಕಂಸವನ್ನು ಎಳಿಬೇಕಾಗ್ತದೆ. ಅದೇ ರೀತಿಯಾಗಿ ಸಿ ಬಿಂದುವಿನ ಮೇಲೆ ಇಟ್ಕೊಂಡು ಈ ರೀತಿ ಕಂಸ ಎಳ್ಕೊಂಡು ಎರಡು ಕ್ರಾಸ್ ಆಗ್ತಕ್ಕಂಥ ಬಿಂದುವಿನಿಂದ ಎ ಬಿಯನ್ನು ಮತ್ತು ಎ ಸಿಯನ್ನು ಸೇರಿಸಬೇಕು. ನಂತರ ಇದು ಐದು ಪಾಯಿಂಟ್ ಐದು ಸೆಂಟಿಮೀಟರ್ ಇರ್ತದೆ, ಇದು ಐದು ಪಾಯಿಂಟ್ ಐದು, ಇದು ಐದು. ಆದ್ದರಿಂದ ಐದು ಪಾಯಿಂಟ್ ಐದು ಸೆಂಟಿಮೀಟರ್ ತ್ರಿಜ್ಯದ ಒಂದು ಎ ಬಿ ಸಿ ಸಮಬಾಹು ತ್ರಿಭುಜ ರಚನೆ ಆಗ್ತದೆ. ಇನ್ನು ಮೂರನೇ ಪ್ರಶ್ನೆ, P Q is equal to ನಾಲ್ಕು centimetre, Q R is equal to ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು P R is equal to ನಾಲ್ಕು ಸೆಂಟಿಮೀಟರ್ ಅಳತೆ ಇರುವ ತ್ರಿಭುಜ ಪಿ ಕ್ಯೂ ಆರ್ ಅನ್ನು ರಚಿಸಿ. ಈ ತ್ರಿಭುಜ ಎಂತಹ ತ್ರಿಭುಜ ಅಂತ ಕೇಳಿದರು. ಇಲ್ಲೂ ಸಹ ಏನು ಮಾಡಬೇಕು, ಕಚ್ಚಾ ಡಯಾಗ್ರಾಮ್ ತ್ರಿಭುಜ ಪಿ ಕ್ಯೂ ಆರ್ ಕಚ್ಚಾ ಡಯಾಗ್ರಾಮ್ ಹಾಕಬೇಕು. ಪಿ ಕ್ಯೂ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅದ, ಪಿ ಆರ್ ನಾಲ್ಕು ಸೆಂಟಿಮೀಟರ್ ಅದ, ಇದು ನಾಲ್ಕು ಸೆಂಟಿಮೀಟ್ರ್ ಅದ. ಹಂಗಾರೆ ಏನು ಮಾಡ್ಕೋಬೇಕಂದ್ರೆ ಪ್ರಾರಂಭದಲ್ಲಿ ಪಿ ಕ್ಯೂ ಅಳತೆ ಪಟ್ಟಿಯ ಸಹಾಯದಿಂದ ಪಿ ಕ್ಯೂ ಅನ್ನು ಮೂರು ಪಾಯಿಂಟ್ ಐದು ಸೆಂಟಿಮೀಟ್ರ್ ಅಂತೆ ಎಳೆದುಕೊಳ್ಳಬೇಕು. ನಂತರ ಅಳತೆ ಪಟ್ಟಿಯಲ್ಲಿ ನಾಲ್ಕು ಸೆಂಟಿಮೀಟರ್ ಇರುವಂತೆ ಕೈವಾರದ ಸಹಾಯದಿಂದ ನಾಲ್ಕು ಸೆಂಟಿಮೀಟರ್ನ ತ್ರಿಜ್ಯ ಇರ್ತಕ್ಕಂಥ ನಾಲ್ಕು ಸೆಂಟಿಮೀಟರ್ ತ್ರಿಜ್ಯ ಇರ್ತಕ್ಕಂಥ ಅಳತೆಯನ್ನು ಮಾಡಿಕೊಂಡು ನಂತರ ಕೈವಾರದಿಂದ ಕ್ಯೂ ಬಿಂದುವಿನ ಮೇಲೆ ಇಟ್ಟುಕೊಂಡು ಕಂಸವನ್ನು ಎಳೆದುಕೊಳ್ಬೇಕು. ನಂತರ ಅಷ್ಟೇ ಅಳತೆಯನ್ನು ಆರ್ ಬಿಂದುವಿನ ಮೂಲಕ ಮತ್ತೊಂದು ಕಂಸವನ್ನು ಎಳ್ಕೋಬೇಕು. ಎಳೆದುಕೊಂಡು ನಂತರ ಸೇರಿಸಬೇಕು. ಆವಾಗ ಇದು ನಾಲ್ಕು ಸೆಂಟಿಮೀಟ್ರ್, ಇದು ನಾಲ್ಕು ಸೆಂಟಿಮೀಟ್ರ್ ಆಗ್ತದೆ, ಇದು ಮೂರು ಪಾಯಿಂಟ್ ಐದು ಸೆಂಟಿಮೀಟ್ರ್. ಈ ರೀತಿ ಇದಕ್ಕೆ ಪಿ ಹೆಸರು ಕೊಟ್ಟು ಪಿ ಕ್ಯೂ ಆರ್ ತ್ರಿಭುಜ ರಚನೆ ಆಗ್ತದೆ. ಹಂಗಾರೆ ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳು ಇದ್ದಾಗ ಅದು ಎಂಥ ತ್ರಿಭುಜ ಆಗ್ತದೆ? ಸಮದ್ವಿಬಾಹು ತ್ರಿಭುಜ ಆಗ್ತದೆ. ಇದು ಎಂಥ ತ್ರಿಭುಜ? ಸಮದ್ವಿಬಾಹು ತ್ರಿಭುಜ ಆಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, A B is equal to ಎರಡು ಪಾಯಿಂಟ್ ಐದು centimetre, B C is equal to ಆರು ಸೆಂಟಿಮೀಟರ್ ಮತ್ತು A C is equal to ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಅಳತೆ ಇರುವ ತ್ರಿಭುಜ ಎ ಬಿ ಸಿಯನ್ನು ರಚಿಸಿ ಬಿ ಕೋನವನ್ನು ಅಳತೆ ಮಾಡಿ. ಅಂದರೆ ಇಲ್ಲಿ ಕ್ವಶನಿಗೆ ಅನುಗುಣವಾಗಿ ಕಚ್ಚಾ ಡಯಾಗ್ರಾಮನ್ನು ಹಾಕೋಣ. ಕಚ್ಚಾ ಡಯಾಗ್ರಾಮು ಇಲ್ಲಿ ಎ ಬಿ ಸಿ ತ್ರಿಭುಜ ರಚನೆ ಮಾಡಬೇಕು. ಎ ಬಿ ಸಿ ತ್ರಿಭುಜ ಕಚ್ಚಾ ಡಯಾಗ್ರಾಮ್ ಈ ರೀತಿ ಎ ಬಿ ಸಿ ತ್ರಿಭುಜ ಹಾಕೋಣ. ಎ ಇಲ್ಲಿ ಬಿ ಕೋನವನ್ನು ಅಳತೆ ಮಾಡಂದ್ರೆ ಅದಕ್ಕೆ ಇದು ಎ, ಇದು ಬಿ, ಇದು ಸಿ. ಈಗ ಎ ಬಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಅದ, ಬಿ ಸಿ ಆರು ಸೆಂಟಿಮೀಟರ್ ಅದ, ಎ ಸಿ ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಅದ. ನಂತರ ಬಿ ಕೋನವನ್ನು ಅಳತೆ ಮಾಡಂದರು. ಕರ ಪ್ರಾರಂಭದಲ್ಲಿ ಏನು ಮಾಡೋಣ ಅಂದ್ರೆ ಬಿ ಸಿ ರೇಖೆಯನ್ನು ಹೇಳ್ಕೊರೋಣ.
ಆರು ಸೆಂಟಿಮೀಟರ್ ಇರ್ತಕ್ಕಂಥ ಬಿ ಸಿ ರೇಖೆಯನ್ನು ಎಳ್ಕೊಳ್ಳೋಣ. ನಂತರ ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ಕೈವಾರದ ಸಹಾಯದಿಂದ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ನ ಮೆಜರ್ ಮಾಡಿಕೊಂಡು ಬಿ ಬಿಂದುವಿನ ಮೇಲೆ ಇಟ್ಕೊಂಡು ಈ ರೀತಿ ಕಂಸ ಎಳ್ಕೋಬೇಕು. ನಂತರ ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಅಳತೆ ಇರ್ತಕ್ಕಂಥದ್ದನ್ನು ತೆಗೆದುಕೊಂಡು ಅಳತೆ ಪಟ್ಟಿಯ ಸಹಾಯದಿಂದ ಆರು ಪಾಯಿಂಟ್ ಐದು ಸೆಂಟಿಮೀಟರ್ ಅಳತೆ ಮಾಡಿ ಕೈವಾರದಿಂದ ಏನು ಮಾಡ್ಬೇಕಂದ್ರೆ ಈ ರೀತಿ ಕಂಸವನ್ನು ಎಳ್ಕೋಬೇಕು. ಕಂಸವನ್ನು ಎಳೆದ ನಂತರ ಈ ರೀತಿ ಕಂಸಗಳು ಈ ರೀತಿ ಕಂಸ ಎಳೆದ ನಂತರ ಎರಡನ್ನೂ ಸೇರಿಸಬೇಕು. ಸೇರಿಸಿದಾಗ ನಮಗೆ ಎ ಬಿ ಸಿ ತ್ರಿಭುಜ ರಚನೆ ಆಗ್ತದೆ. ಇದು ಆರು ಪಾಯಿಂಟ್ ಐದು ಸೆಂಟಿಮೀಟ್ರ್, ಇದು ಎರಡು ಪಾಯಿಂಟ್ ಐದು ಸೆಂಟಿಮೀಟ್ರ್, ಆರು ಸೆಂಟಿಮೀಟ್ರು. ನಂತರ ಅಳತೆ ಪಟ್ಟಿಯ ಸಹಾಯದಿಂದ ಬಿ ಕೋನವನ್ನು ಅಳಿಬೇಕು. ಬಿ ಕೋನ ಅಳತೆ ಪಟ್ಟಿಯಲ್ಲ, ಕೋನ ಮಾಪಕ ಸಹಾಯದಿಂದ ಬಿ ಕೋನ ಅಳಿಬೇಕು. ಈ ಬಿ ಕೋನ ಅಳೆದಾಗ ನಮಗೆ ತೊಂಬತ್ತು ಡಿಗ್ರಿ ಇರ್ತದೆ. ಎಷ್ಟು? ತೊಂಬತ್ತು ಡಿಗ್ರಿ ಇರ್ತದೆ. ಆದ್ದರಿಂದ ಬಿ ಕೋನ ತೊಂಬತ್ತು ಡಿಗ್ರಿ ಇರ್ತದೆ. ಇಷ್ಟು ಅಭ್ಯಾಸ ಹತ್ತು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ರಚನೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.